ನಾನು ಚಂದಳಿಕೆ ಶಾಲೆಯ ಹೆಡ್ ಮಾಸ್ಟರ್ ವಿಶ್ವನಾಥ್ ಮಾತಾಡ್ತಾ ಇದ್ದೇನೆ. ನಮ್ಮ ಶಾಲೆಯಲ್ಲಿ LKG, UKG, first standard ಮತ್ತು ಸೆಕೆಂಡ್ ಸ್ಟ್ಯಾಂಡರ್ಡ್ವರೆಗೆ ಇಂಗ್ಲೀಷ್ ಮೀಡಿಯಂ ಪ್ರಾರಂಭಗೊಂಡಿದೆ. ಹಾಗೆ ಫಸ್ಟ್ ಸ್ಟ್ಯಾಂಡರ್ಡಿಂದ ಏಯ್ತ್ ಸ್ಟ್ಯಾಂಡರ್ಡ್ನವರೆಗೆ ಕನ್ನಡ ಮೀಡಿಯಂ ಇದೆ. ನಮ್ಮಲ್ಲಿ ಎಲ್ಲವೂ ಫ್ರೀ ಎಜುಕೇಷನ್. ನಮ್ಮಲ್ಲಿ ಎಜುಕೇಷನ್ಗೆ ಸಂಬಂಧಪಟ್ಟ ಹಾಗೆ ಕಂಪ್ಯೂಟರ್ ಎಜುಕೇಷನ್, ಹಾಗೆ ಡ್ಯಾನ್ಸು, ಕರಾಟೆ, ಹಾಗೆ ಯಕ್ಷಗಾನ, ಯೋಗ ಆ್ಯಂಡ್ ಸ್ಪೋರ್ಟ್ಸ್ ಕೋಚಿಂಗ್ ಕ್ಲಾಸನ್ನು ಕೊಡ್ತಾ ಇದ್ದೇವೆ. ಅದಲ್ಲದೆ ಸುಸಜ್ಜಿತವಾದ ಕಂಪ್ಯೂಟರ್ ಲ್ಯಾಬ್ ಇದೆ. ಸ್ಮಾರ್ಟ್ ಕ್ಲಾಸ್ ಮೂಲಕ ನಮ್ಮ ಪಾಠ ಪ್ರವಚನ ನಡೀತಾ ಇದೆ. ನಮ್ಮಲ್ಲಿ ಎಲ್ಲ ರೀತಿಯ ಸುಸಜ್ಜಿತವಾದ ತರಗತಿ ಇದೆ. ಎಲ್ಲ ಪ್ರತಿ ಕ್ಲಾಸಿಗೊಬ್ಬರು ಟೀಚರ್ಸನ್ನು ನೇಮಕ ಮಾಡಿ ನಾವು ಗುಣಮಟ್ಟದ ಶಿಕ್ಷಣಕ್ಕೆ ಒತ್ತು ನೀಡ್ತಾ ಇದ್ದೇವೆ. ಹಾಗಾಗಿ ನಿಮ್ಮ ಮಕ್ಕಳನ್ನು 2026-27ನೇ ಸಾಲಿನ ಶೈಕ್ಷಣಿಕ ನಮ್ಮದು ಅಡ್ಮಿಷನ್ ಪ್ರಾರಂಭ ಆಗಿದೆ. ನಿಮ್ಮ ಮಕ್ಕಳನ್ನೆಲ್ಲ ನಮ್ಮ ಶಾಲೆಗೆ ಸೇರಿಸಿ ಸಹಕರಿಸಿ.